ಹದಿನೈದು ವರ್ಷಗಳ ಹಿಂದೆ ನಾವು ಎಲ್ ವಿ ಕಾಲೇಜಲ್ಲಿ ಓದ್ತಿರುವಾಗ ಇಲ್ಲಿ ಗಣೇಶಣ್ಣ ಮತ್ತು ಚೆಲುವಣ್ಣ ಅಂತ ಎರಡು ಅಂಗಡಿ ಈ ರಸ್ತೆಯಲ್ಲಿ. ಮೊಟ್ಟೆ ಬೊಂಗ ಬೋಂಡದ ಚೆಲುವಣ್ಣ ಫೇಮಸ್. ಗಣೇಶಣ್ಣ ಚೆನ್ನಾಗ್ತಿದೆ, ಗಣೇಶಣ್ಣನ ಅಂಗಡಿ ಇಲ್ಲಿತ್ತು. ಚೆಲುವಣ್ಣ ಭಾರಿ ಗಟ್ಟಿಯಾಗಿದ್ದಾರೆ ಈಗಲೂ, ಅವ್ರದ್ದು ಚೆಲುವಣ್ಣ ಅಂತಲೇ ಇದೆ. ಈ ಚೆಲುವಣ್ಣನ ಅಂಗಡಿಗೆ ಹೋಗೋಣ ಒಂದ್ಸರಿ. ಈಗ ಚೆಲುವಣ್ಣ ಇದಾನೋ ಇಲ್ಲೋ ಗೊತ್ತಿಲ್ಲ, ಇರ್ಬೋದು ಅಂತ ಅನ್ಕೊಂಡಿದ್ದೀನಿ. ಚೆಲುವಣ್ಣನ ಅಂಗಡಿ, ಚೆಲುವಣ್ಣನ ಮೊಟ್ಟೆ ಬೋಂಡದ ಅಂಗಡಿ ಅಂತ. ಸೇಮ್ ಆಗನ್ ತರಾನೇ,
ಹಾಗೆ ಥರ ಮತ್ತೆ
ಏನ್ ಚೇಂಜಸ್ ಏನಿಲ್ಲ. ಅಲ್ಲ ಚಲೋಣ, ನೀನ್ ಇನ್ನೂ ಒಳ್ಳೆ ಚೆನ್ನಾಗಿ ಹೆಂಗಾಗಿದೆ, ಅದೇ ಖುಷಿ ನನಗೀಗ.
ಅರವತ್ತು ವರ್ಷ ಆಯ್ತಲ್ಲ, ಅರವತ್ತು ವರ್ಷ ಆಯ್ತು, ಅರವತ್ತು ತಿಂಗಳಿಗೆ ಅರವತ್ತು ವರ್ಷ ಆಯ್ತು.
ಎಷ್ಟು ಎಷ್ಟು ವರ್ಷ ಆಯ್ತಾ? ಅರವತ್ತು ವರ್ಷ ಆಗೋಯ್ತಾ? ನಾವು ಅವಾಗೆಲ್ಲ ಹಾಸ್ಟೆಲ್ ಆಗಿದ್ದಾಗ
ಹಾಂ,
ಅದೇ ಫ್ಲೇವರು. ಹದಿನೈದು ವರ್ಷದ ಹಿಂದಿನ ನೆನಪು ಬರ್ತಾ ಇದೆ ಈಗ.
ಅದೇ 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 ಅವತ್ತು ಬಂದು ಮಾಡೋಗಿದ್ದು ಎಲ್ಲ ಗೂಗಲ್ ಪೇ ಅಲ್ಲೇ, ಇದರಲ್ಲಿ ಗೂಗಲ್ ಮ್ಯಾಪಲ್ಲೆಲ್ಲ ಇದೆಯಲ್ಲ ಚೆಲುವಣ್ಣನ ಮೊಟ್ಟೆ ಬೋಂಡದ ಅನ್ನೋರು ಹುಡುಗರೆಲ್ಲ.
ಹ್ಮ್
ಇಲ್ಲಿ ನೋಡಿ ಇಲ್ಲಿ ಹೆಂಗ್ ಬಂದಿದೆ, ಈ ಗೂಗಲ್ ಮ್ಯಾಪಲ್ಲಿ ಬಂದ್ಬಿಟ್ಟಿದೆ ಅಂದ್ರೆ ನಮ್ಮ ಹುಡುಗ.
ಹ್ಮ್ ಅಡ್ಡಿತ್ತು.
ಮರ ಅಡ್ಡ ಇತ್ತು, ರೋಡ್ ಅಗಲ, ರೋಡ್ ಅಗಲ ಇತ್ತು, ಆದ್ರೆ ನಮ್ಮ ಅಂಗಳನೇ ಅಗಲ ಇತ್ತು, ಬೈಕೆಲ್ಲ ತಂದು ನಿಲ್ಸಕ್ಕೆ.
ಹ್ಮ್ ಏನೋ ಸಮಸ್ಯೆ ಇತ್ತು ಅವಾಗ. ಹ್ಮ್ ಹ್ಮ್ ಹ್ಮ್
ಈಗ ಹತ್ರ ಹತ್ರ ಬಂದ್ಬಿಟ್ಟು
ಈ ನಮ್ಮ ಜೋಗ್ ಫಾಲ್ಸಿಗೆ ಹೋಗೋರಿಗೆಲ್ಲ ಇದು ಈ ತರದೊಂದು ಪಾಯಿಂಟ್ ಗೊತ್ತಿಲ್ಲ, ಇದು ಭಾರಿ ಹಳೆ ಕಾಲದಂದನೂ ಗೊತ್ತಿಲ್ಲ. ಸಾಗರದಲ್ಲಿ ಎಲ್ಲಾದರೂ ಎಕ್ಸ್ಪ್ಲೋರ್ ಮಾಡ್ತಾರೆ ಅಲ್ಲಿ ಇಲ್ಲಿ ಅಂತ.
ಗೊತ್ತಿಲ್ಲ. ಹಾ, ಅಲ್ಲಿ ಇಲ್ಲಿ ಅಂತ. ಇನ್ನೊಂದು ಕೊಡು, ಕಟ್ ಮಾಡಿ ಕಟ್ ಮಾಡಿ.
ಚಲೋಣ, ಎಷ್ಟು ವರ್ಷ ಆಗಿರ್ಬೋದು ನಿಮ್ಗೆ? ನಿಮ್ಗೆ ಅದಕ್ಕಿಂತ ಮುಂಚೆ ಎಷ್ಟು?
ಮುಂಚೆ ಒಂದು ಈಗ ನಲವತ್ತು ವರ್ಷ ಆಯ್ತು ನಮ್ಮ ಅಂಗಡಿ ಇಟ್ಟು.
ನಲವತ್ತು ವರ್ಷದ ಅಂಗಡಿ ಇದು.
ನಲವತ್ತು ವರ್ಷದ ಅಂಗಡಿ.
ಹಾ
ಇಪ್ಪತ್ತು ವರ್ಷ ನಾನು ಶಾಲೆಗೆಲ್ಲ ಓದಿ ಅಲ್ಲಿ ಇಲ್ಲಿ ತಿರ್ಗಾದ್ರೊಳಗೆ ಇಪ್ಪತ್ತು ವರ್ಷ ಆಯ್ತು.
ಹ್ಮ್ ಇಪ್ಪತ್ತು ವರ್ಷ ಆಯ್ತು.
ಇಲ್ಲಿ ಬಂದು ನಲವತ್ತು ವರ್ಷ ಆಯ್ತು.
ಹ್ಮ್
ನಲವತ್ತು ವರ್ಷದಿಂದ ಮೊಟ್ಟೆ ಬೋಂಡ ಮಾಡ್ತಾ ಇದ್ದೀನಿ.
ಹೌದೌದು.
ಈ ಆಲೂಗಡ್ಡೆ ಬೋಂಡ, ಮೊಟ್ಟೆ ಬೋಂಡ, ಬೋಂಡ, ಮೆಣಸಿನ್ಕಾಯಿ.
ಆ ಮೊಟ್ಟೆ ಮತ್ತೆ ಆಲೂಗಡ್ಡೆ ಬೋಂಡ. ಹೌದೌದು. ಮೊಟ್ಟೆ ಮೊಟ್ಟೆ ಬೋಂಡ ಮತ್ತೆ ಎಲ್ಲೂ ಸಿಗೋದಿಲ್ಲ.
ಹೌದು,
ನೀವು Shivamogga ದಲ್ಲೂ ಅಷ್ಟೇ, ಒಂದ್ ಕಡೆ ಎಲ್ಲೋ ನಮ್ಮ ಇದ್ರ ಹತ್ರ ಸಿಗುತ್ತೆ, ಸವಳಂಗ ರೋಡಲ್ಲಿ.
ಹಾಂ
ಬಿಟ್ರೆ ನಿಮಗೆ ಬಹಳ ಕಷ್ಟ. ಇಲ್ಲಿ ಯಾವ್ದು ಬಿ ಎಚ್ ರೋಡಲ್ಲಿ ಒಂದು ಶಾಪ್ ಇದೆ, ಅದು ಯಾವಾಗಲೂ ತೆಗಿರುತ್ತೆ, ಅಲ್ಲಿ ಕುಡುಕರು ಜಾಸ್ತಿ ಇರ್ತಾರೆ.
ಹಾಂ, ಅದೇ.
ಅದು ಈ ಟೇಸ್ಟ್ ನಮಗೆ ಹೇಳ್ದಲ್ಲ ನಾವು ಅವಾಗಿಂದ ನೆನಪಿನ್ನೂ ಸೇಮ್ ಅದೇ ತರ ಇದೆ, ಏನು ಚೇಂಜ್ ಆಗಿಲ್ಲ, ನೀವು ಚೇಂಜ್ ಆಗಿಲ್ಲ.
ಹಾಂ, ಸಣ್ಣದ್ರಿಂದ ಏನು ಚೇಂಜ್ ಆಗಿಲ್ಲ, ಯಾವ ಚೇಂಜ್ ಆಗಿಲ್ಲ, ಅದೇ ಟೇಸ್ಟ್ ಒಂದೇ ಥರ ಇದೆ.
ಹೌದೌದು.
ಹ್ಞೂ, ಹಂಗಾಗಿ ಹುಡುಗರು ಭಾಳ ಆಸೆ ಮಾಡ್ತಾರೆ ಮೊಟ್ಟೆ ಬೋಂಡಕ್ಕೆ.
ಹ್ಮ್ ಹೌದು ಹೌದು ಹೌದೌದು.
ಖುಷಿ ಕೊಡ್ತಾರೆ.
ನಿಜ. ನೋಡಿ, ಇದೇ ಆ, ಈ ಚೆಲುವಣ್ಣನ ಅಂಗಡಿ ಇದು. ನೋಡಿ, ಜೋಗ್ ಫಾಲ್ಸ್ಗೆ ಹೋಗೋರು Sagar ಬಿಟ್ಟ ತಕ್ಷಣ ನೋಡಿ ಇಲ್ಲಿ ಬಲಗಡೆ ಆ, ಚೆಲುವಣ್ಣನ ಅಂಗಡಿ ಅಂತ ಕೇಳ್ಕೊಂಡ್ ಬೇಕಾದ್ರೂ ಬರ್ಬೋದು. ವಾ, ಭಾರಿ ಫೇಮಸ್ ಇದು. ಒಂದು ಕಿಲೋಮೀಟರ್ ಅವಧಿಯಲ್ಲಿ ನಿಮಗೆ ಇದು ಗೊತ್ತಾಗುತ್ತೆ ಅನ್ಸುತ್ತೆ ರೋಡು. ಇಲ್ಲಿ ಒಂದು ಬಜಾಜ್ ಶೋರೂಮ್ ಇದೆ, ಮುಂದೆ ಟಾಟಾ ಶೋರೂಮ್ ಇದೆ. ಆ, ಚೆಲುವಣ್ಣನ ಅಂಗಡಿ ಅಂತೇಳಿ ಬಹಳ ಒಂದ್ ಸ್ವಲ್ಪ ಆ, ಹೇಗೆ ಅಂದ್ರೆ ಯಾವ ಬೇರೆ ಟೂರಿಸ್ಟ್ಗಳಿಗೆ ಗೊತ್ತಾಗೋದಿಲ್ಲ. ನಾವು ಟೂರಿಸ್ಟ್ಗಳು ಬಂದು ಇಲ್ಲಿ ತಿನ್ಕೊಂಡು ಅವ್ರನ್ನ ಮಾತಾಡ್ಸ್ಕೊಂಡು ಹೋಗಿ ಅಂತ. ನಲವತ್ತು ವರ್ಷ ಸಾಗರದಲ್ಲಿದ್ದಾರೆ. ಇದು ಮೊಟ್ಟೆ ಬೋಂಡದ ಅಂಗಡಿ ಆಗಿರೋದ್ರಿಂದ ಏನು ವ್ಲಾಗರ್ಸ್ಗಳಿಗೆ ಗೊತ್ತಾಗ್ಲಿಲ್ಲ ಅನ್ಸುತ್ತೆ, ಏನು ತರನು ಗೊತ್ತಿಲ್ಲ. ಬಟ್ ಮೊಟ್ಟೆ ಬೋಂಡದ ಬಹಳ ಫೇಮಸ್ ಇದು ಶಾಪ್. ಆ ಕಾಲದಿಂದಲೂ ಬಹಳ ಫೇಮಸ್. ಈಗ ಒಂದು ಅವ್ರು ಹೇಳ್ದಂಗೆ ನಲವತ್ತು ವರ್ಷದಿಂದ ಅವರು ಇಲ್ಲಿ ಅಂಗಡಿ ಇಟ್ಕೊಂಡ್ ಬಂದಿದ್ದಾರೆ. ಚೆಲುವಣ್ಣನ ಟೀ ಸ್ಟಾಲ್ ಅಂತ ಹೇಳಿ. ಆ, ನಮ್ಮ ಹುಡುಗರು, ನಮ್ಮ ಯಂಗ್ಸ್ಟರ್ಗಳಿಗೆ ಪರ್ಟಿಕ್ಯುಲರ್ ಆಗಿ ಎಲ್ಲದ ಅಂದ್ರೆ ಬ- ಒಳ್ಳೆ ಟೀ, ಒಳ್ಳೆ ಬೋಂಡ ಎಲ್ಲ ಸಿಗುತ್ತೆ. ಫ್ಯಾಮಿಲಿ ಕೂಡ ಕಟ್ಸ್ಕೊಂಡು ಹೋಗ್ಬೋದು ಇಲ್ಲಿ. ನೋಡಿ, ಜೋಗ ಪ್ರವಾಸಕ್ಕೆ ಬರುವಂಥವ್ರು ಆ, ನಮ್ಮ ಚೆಲುವಣ್ಣನ ಅಂಗಡಿಗೆ ಒಂದ್ಸರಿ ಬಂದು ಆ, ಮಾತಾಡ್ಸ್ಕೊಂಡು ಹೋಗಿ, ಬಹಳ ಖುಷಿ ಆಗುತ್ತೆ. Thank you.